ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ದೊಡ್ಡ ಬಿಗ್ ಆಪರೇಷನ್ ಒಂದು ನಡೀತು ವೀಕ್ಷಕರೇ. ಒಂದು ನಮ್ಮ ಭಾರತ ದೇಶದಲ್ಲಿ ಪಾಕಿಸ್ತಾನ ಹಾಗೂ ನಮ್ಮ ಭಾರತದಲ್ಲಿ ಒಂದು ದೊಡ್ಡ ಸ್ಟಿಂಗ್ ಆಪರೇಷನ್ ನಡೀತು. ಅದೇನಪ್ಪಾ ಅಂದ್ರೆ ಸಿಂಧೂರ್ ಅನ್ನೋದೊಂದು ನಿಮಗೆ ಗೊತ್ತಾ ಇದೆ ವೀಕ್ಷಕರೇ. ಸೊ ನಮ್ಮ ಏನು ಭಾರತದ ಪ್ರವಾಸಿಗರ ಮೇಲೆ ಗುಂಡಿಟ್ಟಿ ಒಂದು ಅಲ್ಲೇ ಒಂದು ಕೊಲೆಯನ್ನು ಮಾಡಿರುವಂತಹ ಆರೋಪಿಗಳು, ಉಗ್ರರು ಅಂತಾನೆ ಹೇಳ್ಬೋದು. ಸೊ ಅವರ ಮೇಲೆ ನಮ್ಮ ಭಾರತ ಆಪರೇಷನ್ ಸಿಂಧೂರನ್ನ ಮಾಡಿತ್ತು. ಈ ವೇಳೆ ಐದು ಪಾಕಿಸ್ತಾನಿ ಜೆಟ್ ಹಾಗೆ ಒಂದು ಎಫ್ ಹದಿನಾರು ಧ್ವಂಸ ಆಗಿರುವಂಥದ್ದು ವೀಕ್ಷಕರೇ. ಈ ಒಂದು ಮಾಹಿತಿಯನ್ನ ಅಧಿಕೃತವಾಗಿ ಏರ್ಫೋರ್ಸ್ ಚೀಫ್ ಅಧಿಕೃತ ಮಾಹಿತಿಯನ್ನ ಕೊಟ್ಟಿದೆ. ಸೊ ಇದರ ಬಗ್ಗೆ ಮಾಹಿತಿಯನ್ನ ನೋಡ್ಕೊಂಡ್ ಬರೋಣ ಬನ್ನಿ ವೀಕ್ಷಕರೇ. ಈ ಒಂದು ವಿಡಿಯೋ ನೋಡೋಕ್ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಐದು ಪಾಕಿಸ್ತಾನಿ ಯುದ್ಧ ವಿಮಾನಗಳು ಮತ್ತು ಇನ್ನೊಂದು ದೊಡ್ಡ ವಿಮಾನವನ್ನ ಹೊಡೆದು ಉರುಳಿಸಲಾಗಿದೆ ಎಂದು ಭಾರತೀಯ ವಾಯುಪಡೆ ಮುಖ್ಯಸ್ಥ ಶನಿವಾರ ಅಧಿಕೃತವಾಗಿ ಹೇಳಿದ್ದಾರೆ. ಹೌದು, ಮೆಗಾ ಹಿಲರಿ ಮಿಲಿಟರಿ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಪಾಕಿಸ್ತಾನದ ವಾಯುಪಡೆಗೆ ಆದ ಹಾನಿಯ ಪ್ರಮಾಣವನ್ನ ಇದೇ ಮೊದಲ ಬಾರಿಗೆ ಭಾರತ ವಾಯುಪಡೆ ಬಹಿರಂಗವಾಗಿ ಹೇಳಿದೆ. ಆಕಾಶದಲ್ಲಿದ್ದಂತಹ ಪಾಕಿಸ್ತಾನದ ಆರು ಯುದ್ಧ ವಿಮಾನಗಳನ್ನು ಒಡೆದು ಉರುಳಿಸಿದ್ದು ಮಾತ್ರವಲ್ಲದೆ ಆಪರೇಷನ್ ಸಿಂಧೂರ್ ದಾಳಿಯ ಸಮಯದಲ್ಲಿ ಹ್ಯಾಂಗರ್ನಲ್ಲಿದ್ದ, ಅಂದರೆ ಏರ್ ಫೀಲ್ಡ್ನಲ್ಲಿ ಯುದ್ಧ ವಿಮಾನ ಇರಿಸುವ ಸ್ಥಳ ಅದು. ಸೊ ಕನಿಷ್ಠ ಎರಡು ಯುದ್ಧ ವಿಮಾನಗಳು ಕ್ಷಿಪಣಿ ದಾಳಿಯಲ್ಲಿ ನಾಶವಾಗಿದೆ ಎಂದು ಏರ್ ಫೋರ್ಸ್ ಚೀಫ್ ತಿಳಿಸಿದೆ. ಸದ್ಯಕ್ಕೆ ಬೆಂಗಳೂರಿನಲ್ಲಿ ನಡೆದ ವಾರ್ಷಿಕ ಹದಿನಾರನೇ Air Chief Marshal M L M Katre ಉಪನ್ಯಾಸದಲ್ಲಿ ಮಾತನಾಡಿದ Air Chief Marshal A P Singh ಅವರು, ಆಕಾಶ ಮಾರ್ಗದಲ್ಲಿ ಪಾಕಿಸ್ತಾನದ ಯುದ್ಧ ವಿಮಾನಗಳನ್ನು ಒಡೆದು ಉರುಳಿಸಲು ರಷ್ಯಾ ನಿರ್ಮಿತ ಎಸ್ ನಾನೂರು ವಾಯು ರಕ್ಷಣಾ ಒಂದು ಪಡೆ ಅಂತಾನೆ ಹೇಳ್ಬೋದು ವ್ಯವಸ್ಥೆಯನ್ನ ಬಳಸಿಕೊಳ್ಳಲಾಗಿತ್ತು ಎನ್ನಲಾಗಿದೆ. ಸದ್ಯಕ್ಕೆ ಒಡೆದು ಉರುಳಿಸಿದಂತಹ ಬಿಗ್ ಬರ್ಡ್ ಬಹುಶಃ A W A C S ಅಂದ್ರೆ ವಾಯುಗಾಮಿ ಎಚ್ಚರಿಕೆ ಮತ್ತು ನಿಯಂತ್ರಣ ವ್ಯವಸ್ಥೆ ಏನಿದೆ, ಎಲೆಕ್ಟ್ರಾನಿಕ್ ಗುಪ್ತ ಗುಪ್ತಚರ ವ್ಯವಸ್ಥೆ ಆಗಿರುವ ಸಾಧ್ಯತೆ ಹೆಚ್ಚಿದೆ. ಇದರ ನಷ್ಟವು ಪಾಕಿಸ್ತಾನದ ವಾಯುಬಲಕ್ಕೆ ಭಾರಿ ಹೊಡೆತವನ್ನ ನೀಡಲಿದೆ ಎಂದು ಅಂದಾಜಿಸಲಾಗಿದೆ. ದೇ ಮೇ ಏಳನೇ ತಾರೀಕು ದಾಳಿಯ ಸಮಯದಲ್ಲಿ ದಾಳಿಗೊಳಗಾದ ಭಯೋತ್ಪಾದಕ ಗುರಿಗಳ ಉಪಗ್ರಹ ಚಿತ್ರಗಳನ್ನ ಏರ್ ಚೀಫ್ ಮಾರ್ಷಲ್ ಸಿಂಗ್ ಹಂಚಿಕೊಂಡಿದ್ದಾರೆ. ನಾವು ಕನಿಷ್ಠ ಐದು ಫೈಟರ್ಗಳ ಕಿಲ್ ಕನ್ಫರ್ಮ್ ಮಾಡ್ತೇವೆ. ಅದರೊಂದಿಗೆ ಒಂದು ದೊಡ್ಡ ಏರ್ಕ್ರಾಫ್ಟ್ ಕೂಡ ಪತನವಾಗಿದೆ. ಇದು E L I N T ವಿಮಾನ ಅಂತಾನೆ ಹೇಳ್ಬೋದು, ಅಥವಾ ಎಇ ಡಬ್ಲ್ಯೂ ಅಥವಾ ಮತ್ತು ಸಿ ವಿಮಾನವಾಗಿರ್ಬೋದು. ಇದನ್ನ ಸುಮಾರು ಮುನ್ನೂರು ಕಿಲೋಮೀಟರ್ ದೂರದಿಂದಲೇ ಒಡೆದು ಹಾಕಲಾಗಿದೆ.
ಸರ್ಫೇಸ್ ಟು ಏರ್ ಕಿಲ್ ವಿಚಾರದಲ್ಲಿ ನಾವು ಮಾತನಾಡಬಹುದಾದ ದೊಡ್ಡ ಅತಿದೊಡ್ಡ ದಾಳಿ ಇದಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ. ದಾಳಿಗೊಳಗಾದ ಪ್ರಮುಖ ವಾಯುನೆಲೆಗಳಲ್ಲಿ ಒಂದು ಶಹಬಾಜ್ ಜಕೋಬಾಬಾದ್ ವಾಯುನೆಲೆ. ಇಲ್ಲಿ ಎಫ್ ಹದಿನಾರು ಹ್ಯಾಂಗರ್ ಇದೆ. ಹ್ಯಾಂಗರ್ನ ಅರ್ಧದಷ್ಟು ಭಾಗ ಸಂಪೂರ್ಣವಾಗಿ ಹೋಗಿದೆ ಮತ್ತು ಒಳಗೆ ಕೆಲವು ವಿಮಾನಗಳು ಹಾನಿ ಒಳಗಾಗಿರುವಂತಹ ಮಾಹಿತಿ ಕೂಡ ಖಚಿತವಾಗಿ ನಾವು ತಿಳ್ಕೋಬಹುದು. ನಾವು ಮುರಿಡ್ಕೆ ಮತ್ತು ಚಕ್ಲಾಲಾದಂತಹ ಕನಿಷ್ಠ ಎರಡು ಕಮಾಂಡ್ ಮತ್ತು ನಿಯಂತ್ರಣ ಕೇಂದ್ರಗಳ ಮೇಲೂ ದಾಳಿ ಮಾಡಲು ಸಾಧ್ಯವಾಗಿದೆ. ಕನಿಷ್ಠ ಆರು ರಾಡರ್ಗಳು, ಕೆಲವು ದೊಡ್ಡದು ಮತ್ತು ಇನ್ನು ಕೆಲವು ಸಣ್ಣದು ಹಾನಿಯಾಗಿದೆ. ಆ ಎಇ ಡಬ್ಲ್ಯೂ ಮತ್ತು ಸಿ ಹ್ಯಾಂಗರ್ನಲ್ಲಿ ಕನಿಷ್ಠ ಒಂದು ಎಇ ಡಬ್ಲ್ಯೂ ಮತ್ತು ಸಿ ಮತ್ತು ಕೆಲವು ಎಫ್ ಸಿಕ್ಸ್ಟೀನ್ಗಳ ಹೋಗಿರುವಂತಹ ಸೂಚನೆ ಸಿಕ್ಕಿರುವಂತಹದ್ದು ಮಾಹಿತಿ ಇಲ್ಲಿ ಲಭ್ಯವಾಗ್ತಾ ಇರುವಂತಹದ್ದು. ಅಲ್ಲಿ ಅವುಗಳ ನಿರ್ವಹಣೆ ಕೂಡ ನಡೀತಾ ಇತ್ತು ಎಂದು ಮಾಹಿತಿಯನ್ನ ನೀಡಿದ್ದಾರೆ. ನಾವು ಬ- ಬಹವಾಲ್ಪುರ ಮತ್ತು ಜೆಇಎಂ ಪ್ರಧಾನ ಕಚೇರಿಯಲ್ಲಿ ಅಂದ್ರೆ ಉಂಟು ಮಾಡಿದಂತಹ ಹಾನಿಯ ಮೊದಲು ಮತ್ತು ನಂತರದ ಚಿತ್ರಗಳು ಕೂಡ ಇಲ್ಲಿದೆ. ಯಾವುದೇ ಕಟ್ಟಡಗಳಲ್ಲಿ ಇಲ್ಲ, ಪಕ್ಕದ ಕಟ್ಟಡಗಳು ಸಾಕಷ್ಟು ಸುರಕ್ಷಿತವಾಗಿವೆ. ನಮ್ಮಲ್ಲಿ ಉಪಗ್ರಹ ಚಿತ್ರಗಳು ಮಾತ್ರವಲ್ಲದೆ ಸ್ಥಳೀಯ ಮಾಧ್ಯಮಗಳಿಂದ ಈ ಕಟ್ಟಡದ ಒಳಗಿನ ಚಿತ್ರವನ್ನ ಪಡೆದುಕೊಂಡಿದ್ದೇವೆ ಎಂದು ಅವರು ಹೇಳಿರುವಂತದ್ದು ವೀಕ್ಷಕರ. ಸದ್ಯಕ್ಕೆ ಏಪ್ರಿಲ್ ಇಪ್ಪತ್ತೆರಡು ಮತ್ತು ಇಪ್ಪತ್ತಾರರ ಅಮಾಯಕರ ಜೀವಗಳನ್ನ ಬಲಿ ಪಡೆದು ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಪ್ರತಿಯಾಗಿ ಭಾರತವು ಮೇ ಏಳರಂದು ಆಪರೇಷನ್ ಸಿಂಧೂರ್ ಎಂಬ ಸಂಕೇತ ನಾಮದ ಮಿಲಿಟರಿ ದಾಳಿಯಲ್ಲಿ ಒಂಬತ್ತು ಭಯೋತ್ಪಾದಕರ ಭಯೋತ್ಪಾದಕರ ಗುರಿಗಳ ಮೇಲೆ ದಾಳಿ ಮಾಡಿ ನೂರಕ್ಕೂ ಹೆಚ್ಚು ಭಯೋತ್ಪಾದಕರನ್ನ ಹತ್ಯೆ ಮಾಡಲಾಗಿತ್ತು. ಸದ್ಯಕ್ಕೆ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು ವೀಕ್ಷಕರೇ, ಬಾಕ್ ಪಾಕ್ನ ಉಗ್ರ ನೆಲೆಗಳಿಗೆ ಎಷ್ಟು ನಾವು ಒಂದು ಧ್ವಂಸ ಮಾಡಿದ್ದೀವಿ, ಯಾರನ್ನೆಲ್ಲ ನಾವು ಗುಂಡಿಕ್ಕಿ ನಾವು ಹತ್ಯೆ ಮಾಡಿದ್ದೀವಿ ಅನ್ನೋದನ್ನ ನಮ್ಮ ಏರ್ ಫೋರ್ಸ್ ಚೀಫ್ ಬಹಳ ಅಧಿಕೃತವಾಗಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು ವೀಕ್ಷಕರೇ. ನಮ್ಮ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನ, ಈ ಒಂದು ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನ ನಮ್ಮ ಭಾರತ ನಮ್ಮ ಭಾರತ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನ ಕಲಿಸಿರುವಂತದ್ದು ಆಪರೇಷನ್ ಸಿಂಧೂರ್ ಮೂಲಕ. ಸೊ ಇದಕ್ಕೆ ಎಲ್ಲವೂ ಕೂಡ ನಡುಗಿ ಹೋಗಿರುವಂತದ್ದು. ಪಾಕಿಸ್ತಾನ ನಮ್ಮ ಎಲ್ಲ ಒಂದು ಏರ್ ಫೋರ್ಸ್ನ ಎಲ್ಲ ಒಂದು ಮಿಲಿಟರಿ ಪಡೆಗಳಿಂದ, ಯುದ್ಧ ವಿಮಾ- ವಿಮಾನಗಳಿಂದ ಏನೇನು ಬರ್ತಾ ಇತ್ತು ಅವೆಲ್ಲವನ್ನ ನೋಡಿ ಭಯದಿಂದ ಹೆದರಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ಹೆದರಿಕೆಯಿಂದ ಆ, ಏನು ಅಮೆರಿಕ ಮಧ್ಯಸ್ಥಿಕೆಯನ್ನು ವಹಿಸ್ಕೊಂಡಿದೆ. ಸೊ ಯಾವುದೂ ಕೂಡ ಅಲ್ಲ. ಸೊ ಇವೆಲ್ಲವೂ ಕೂಡ ಅಮೆರಿಕ ನನ್ನ ನನ್ನಿಂದ ಆಯ್ತು, ನಾನು ನಡೆಸಿದ್ದು, ನಾನು ಮಾತುಕತೆ ಮಾಡಿದ್ದು ಅನ್ನೋದನ್ನ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಅವರು ಹೇಳ್ಕೊಂಡು ಬರ್ತಾ ಇರುವಂತಹ ವಿಚಾರ ನೀವೆಲ್ಲರೂ ಕೂಡ ಗಮನಿಸ್ತಿದ್ದೀರಾ. ಸೊ ಸದ್ಯಕ್ಕೆ ಆಪರೇಷನ್ ಸಿಂಧೂರ್ ವೇಳೆ ಐದು ಪಾಕಿಸ್ತಾನಿ ಜೆಟ್ಗಳು ಮತ್ತು ಒಂದು ಎಫ್ ಹದಿನಾರು ಧ್ವಂಸ ಆಗಿರುವಂತದ್ದು. ಸೊ ಸದ್ಯಕ್ಕೆ ಮಾಹಿತಿ ಸಿಕ್ಕಿರುವಂತದ್ದು. ಈ ಒಂದು ಮಾಹಿತಿಯನ್ನ ಏರ್ ಫೋರ್ಸ್ನ ಚೀಫ್ ಅಧಿಕೃತವಾಗಿ ಮಾಹಿತಿ ನೀಡಿದೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.